ಹಾಯ್ ಫ್ರೆಂಡ್ಸ್, ಬನ್ನಿ ಇವಾಗ ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾರೆಲ್ಲ ಹೊಸಬ್ರು ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದು ಸೋಮವಾರ, ಇವತ್ತು ವಾರ ಎಲ್ಲ ಇತ್ತು. ಹಾಗಾಗಿ ಮನೆ ಕ್ಲೀನಿಂಗ್ ಎಲ್ಲ ಬೆಳಗ್ಗೆನ ನನ್ನ ಮಾರ್ನಿಂಗ್ ರುಟೀನಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಫೈನಲಿ ಮನೆ ಕೆಲಸ ಎಲ್ಲ ಕಂಪ್ಲೀಟ್ ಆಯಿತು. ಇವಾಗ ಸ್ನಾನ ಎಲ್ಲ ಆಯಿತು. ಇವಾಗ ಹೂ ಕುಯ್ಕೊಂಡು ಬಂದಿದ್ದೀನಿ. ಗಿಡದಲ್ಲಿ ಕಾಕಡ ಹೂವು ಮತ್ತು ಒಂದು ಗುಲಾಬಿ, ದಾಸವಾಳ ಎಲ್ಲ ಸಿಕ್ಕಿದೆ. ಇವಾಗ ತಾನೇ ಜಸ್ಟು ಇವಾಗ ಬೆಳಗ್ಗೆ ನನ್ನ ರುಟೀನ್ ಸ್ಟಾರ್ಟಾಗಿ ಇವಾಗ ಸಂಜೆ 5 ಗಂಟೆ ಆಗ್ತಾ ಬಂತು. ಇನ್ನೂ ಕೂಡ ಕೆಲಸ ಕಂಪ್ಲೀಟ್ ಆಗಿಲ್ಲ. ಯಾಕೆಂದರೆ ಒಂದೇ ದಿನ ಎಲ್ಲ ಕೆಲಸ ಮಾಡಬೇಕು ಅಂದರೆ ಸಹ ಆಗೋದಿಲ್ಲ. ಹಾಗಾಗಿ ಬೆಳಗ್ಗೆಯಿಂದ ಏನೆಲ್ಲ ಆಯಿತು ಅನ್ನೋದನ್ನು ನಾನು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ, ಆ್ಯಡ್ ಮಾಡ್ತೀನಿ ನೋಡಿ. ಹಾಗೆ ಇವಾಗ ಬಂದು ಹೂ ಕುಯ್ದಿದ್ದೀನಿ ಅಲ್ವಾ, ಹೂವೆಲ್ಲ ಕಟ್ಟಬೇಕು. ಮತ್ತು ಇವಾಗ ಸಂಜೆ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಸಂಜೆ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ತಾನೇ ಮನೆ ಕ್ಲೀನಿಂಗ್ ಎಲ್ಲ ಆಯಿತು. ಬೆಳಗ್ಗೆಯಿಂದ ಏನೆಲ್ಲ ಆಯಿತು ಅನ್ನೋದನ್ನು ಕೂಡ ನಾನು ಆ್ಯಡ್ ಮಾಡ್ತೀನಿ. ಮತ್ತು ಇವಾಗ ಹೊಸ್ಲು, ಹೊರಗಡೆ ಹೊಸ್ಲು ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಹಾಗೆ ದೇವ್ರ ಮನೆ ಹೊಸ್ಲು ಕೂಡ ರೆಡಿ ಮಾಡಿ ಅಲ್ಲಿಗೂ ಕೂಡ ಅರಿಶಿನ ಕುಂಕುಮ ಹೂವೆಲ್ಲ ಇಟ್ಟಿದ್ದೀನಿ. ಹಾಗೆ ದೇವ್ರ ಫೋಟೋಕ್ಕೆ ಹೂವೆಲ್ಲ ಮುಡ್ಸೋಕ್ಕೆ ಹೂವು ಕುಯ್ಕೊಂಡು ಬಂದಿದ್ದೀನಿ. ಕಟ್ಟಿ ಇವಾಗ ಪೂಜೆ ಮಾಡಬೇಕು, ಸಂಜೆ ಪೂಜೆ. ಬೆಳಗಿಂದ ಏನೆಲ್ಲ ಆಯಿತು ಅನ್ನೋದನ್ನು ನಾನು ಆ್ಯಡ್ ಮಾಡ್ತೀನಿ. ಬೆಳಗ್ಗೆಯಿಂದ ಏನೆಲ್ಲ ಕೆಲಸ ಇತ್ತು ಅನ್ನೋದನ್ನು ನೋಡ್ಕೊಂಡು ಬನ್ನಿ. ಅಷ್ಟರೊಳಗಡೆ ಹೂವೆಲ್ಲ ಕಟ್ಟಿ ದೇವ್ರ ಪೂಜೆ ಮಾಡಿ ಮತ್ತೆ ಸಿಗೋಣ. ಮ್ಯಾಗಿ ಮಾಡ್ತಾ ಇದ್ದೀನಿ.
ಬೆಳಗ್ಗೆ ಮ್ಯಾಗಿ ಮಾಡಿದ್ದೆ, ಮ್ಯಾಗಿ ಎಲ್ಲ ಆಯಿತು, ತಿಂದಾಯಿತು. ಮಗುಗೂ ಕೂಡ ತಿನ್ನಿಸ್ದೆ, ಅವಳು ಕೂಡ ಆಟ ಆಡ್ತಾ ಇದ್ದಾಳೆ. ಇವಾಗ ಸೋಮವಾರ ವಾರ ಇತ್ತಲ್ವ, ಹಾಗಾಗಿ ಮನೆ ಕ್ಲೀನಿಂಗ್ ಎಲ್ಲ ಆಯಿತು. ಪೂರ್ತಿ ನೋಡ್ತಾ ಇರ್ಬೋದು, ಇಡೀ ಮನೆಯೇ ಎಲ್ಲ ನೀಟಾಗಿ ಡೀಪ್ ಕ್ಲೀನಿಂಗ್ ಮಾಡಿದ್ದೀನಿ. ಹಾಗೆ ಹೊರಗಡೆ ಸ್ವಲ್ಪ ಬಟ್ಟೆ ಅಂತೂ ತುಂಬಾ ಇತ್ತು, ಹಬ್ಬದ ಬಟ್ಟೆ ಎಲ್ಲ. ಹಾಗಾಗಿ ಹಬ್ಬದ ಬಟ್ಟೆನೂ ಕೂಡ ನೀಟಾಗಿ ಒಂದು ಕಡೆಯಿಂದ ವಾಶ್ ಮಾಡಿ ಎಲ್ಲ ಕ್ಲೀನಿಂಗ್ ಆಯಿತು. ಸ್ವಲ್ಪ ಬಟ್ಟೆ ಎಲ್ಲ ಜಾಲಿಸಿ ಚೇರ್ ಮೇಲೆ ಹಾಕಿದ್ದೀನಿ, ಏಕೆಂದರೆ ಈ ಕಡೆ ಎಲ್ಲ ನಮ್ಮ ಮೈಸೂರು ಕಡೆ ಎಲ್ಲ ಮಳೆ ಮೋಡ, ಹಾಗಾಗಿ ಕಾಲ್ಸೀಟ ಮ್ಯಾಟಿಂದ ಹಿಡ್ದು ಎಲ್ಲ ಪ್ರತಿಯೊಂದು ಕೆಲಸ ಎಲ್ಲ ಆಗಿ ಫೈನಲ್ ಇವಾಗ ದೇವ್ರ ಪೂಜೆ ಮಾಡಲಿಕ್ಕೆ ಇವಾಗ ದೇವ್ರ ಪುಟದಲ್ಲಿರೋ ಹೂವೆಲ್ಲ ತೆಗೆದು ಇವಾಗ ದೇವ್ರ ಪುಟಗೆ ನಮ್ಮ ಗಿಡದಲ್ಲೇ ಸಿಕ್ಕಿರುವಂಥ ಕಾಕಡ ಹೂವು, ಗುಲಾಬಿ, ದಾಸವಾಳ ಎಲ್ಲ ಸಿಕ್ಕಿದೆ, ಅದನ್ನೆಲ್ಲ ಹಾಕಿ ಪೂಜೆ ಮಾಡಬೇಕೀಗ. ವೀಳ್ಯದ ಎಲೆನ ಮನೆ ಹತ್ರನೇ ಹಾಕೊಂಡಿರೋದ್ರಿಂದ ಪೂಜೆಗೆ ಯಾರಾದರೂ ಬಂದರೆ ಗೆಸ್ಟ್ಗಳಿಗೆ ತಾಂಬೂಲ ಕೊಡಲಿಕ್ಕೂ ಕೂಡ ಎಲೆ ಸಿಗುತ್ತೆ ಮನೆ ಹತ್ರನೇ. ಇವಾಗ ಇವಳು ಕೂಡ ಮಲಗಿದ್ಲು, ಚಳಿ ಇರೋದ್ರಿಂದ ಚೆನ್ನಾಗಿ ನಿದ್ದೆ ಹೊಡೆದಿದ್ದಾಳೆ. ನಿದ್ದೆ ಹೊಡೆದು ಇವಾಗ ತಾನೇ ಜಸ್ಟ್ ಎದ್ಲು. ಹಾಗೆ ಹಾಲು ಕೂಡ ಕಾಯಿಸಿ ಬಾಟ್ಲು ತುಂಬಿಟ್ಟಿದೆ, ಅದನ್ನು ಇವಾಗ ಕೊಟ್ಟಿದ್ದೀನಿ, ಕುಡಿತಾ ಇದ್ಲು. ಮತ್ತು ಆಡ್ಮರಿ ನೋಡ್ಬೇಕಂತೆ ಇವಳಂತೂ ಶಿಸ್ತಿನ ಸಿಪಾಯಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಆಡ್ಮರಿಗಳ ಇದ್ದವೋ ಇಲ್ವೋ, ಅವೇನು ಮಾಡ್ತಾವೆ, ಮೇಯ್ತಿದ್ದಾವೋ ಇಲ್ಲಾಂದರೆ ನಿದ್ದೆ ಮಾಡ್ತಿದ್ದಾವಂತೆ ಅವಾಗ ಅವಾಗ ನೋಡಿ ಚೆಕ್ ಮಾಡ್ತಾನೆ ಇರ್ತಾಳೆ. ಇವಾಗ ಮಲಗಿದ ಎದ್ದ ತಕ್ಷಣ ಆಡ್ಮರಿ ನೋಡಬೇಕು ಅಂತ ಅಂತ ಹೇಳಿದ್ಲು. ಇವಾಗ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ತೋರಿಸ್ತಾ ಇದ್ದೀನಿ ಆಡ್ಮರಿಗಳ್ನ. ಹಾಗೆ ಇವು ಕೂಡ ಅರ್ಚ್ಕೋತಾ ಇದ್ವು ಅರವನ ಹತ್ರ ಹೋಗ್ಲಿಕ್ಕೆ, ಹಾಗಾಗಿ ಬಿಚ್ಚಿ ಬಿಡ್ತಾ ಇದ್ದೀನಿ.
ಸಂಜೆ ಮೊದಲನೇ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ಮನೆಯಲ್ಲಿ ದೀಪ ಎಲ್ಲ ಹಚ್ಚಿ ಬಾಗಿಲ ಹತ್ರ, ಇವಾಗ ಮನೆ ಮುಂದೆನೇ ಕಾಳಿಕಾಂಬ ಟೆಂಪಲ್ ಇದೆ, ಅಲ್ಲಿಗೆ ಟೆಂಪಲ್ಗೆ ಬಂದೆ. ಹಾಗೆ ಅಲ್ಲಿ ಕೂಡ ಕೈ ಮುಗಿದು ಅಲ್ಲೂ ಕೂಡ ಪ್ರಸಾದ ಎಲ್ಲ ಕೊಟ್ಟರು. ಹಾಗೆ ಅಲ್ಲಿಂದ ಬಂದು ನಾವು ಇವಾಗ ನಮ್ಮೂರಿನ ಆದಂಥ ಪ್ರಸಿದ್ಧವಾದ ದೇವಸ್ಥಾನ ಶ್ರೀ ಕೆಂಡಗಣೇಶ್ವರ ಟೆಂಪಲ್ಗೆ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ದೀವಿ. ಅಲ್ಲಿ ದೀಪ ಹಚ್ಚಿ, ಕಾರ್ತಿಕ ಮಾಸ ಇರೋದ್ರಿಂದ ಅಲ್ಲಿ ಎಣ್ಣೆ ಬತ್ತಿ ಎಲ್ಲ ಹಾಕಿ ದೀಪ ಹಚ್ಚಿ ಹಾಗೆ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ಇವಾಗ ಅಲ್ಲಿಗೂ ಕೂಡ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗೋದು ಅಲ್ಲಿ. ಅಲ್ಲಿ.
ಅಪ್ಪ ಖುಷಿ ನೋಡಿ, ಅಪ್ಪ ಖುಷಿ ಅವ್ರಿಗೆ. ಬೇಕಾ? ಬಜ್ಜಿ ಸಿಗಲ್ಲ.
ಓಕೆ, ಇವಾಗ ಅಲ್ಲೇ ದೀಪ ಎಲ್ಲ ಹಚ್ಚಿ ದೇವ್ರ ದರ್ಶನ ಪಡ್ಕೊಂಡು, ತುಂಬಾ ನೈಟ್ ಅಂತೂ ರಾತ್ರಿ ಕಾರ್ತಿಕ ಸೋಮವಾರ ಇರೋದ್ರಿಂದ ತುಂಬ ಜನ ಅಂತೂ ತುಂಬ ಜನ ಇದ್ದರು. ರಶ್ ಅಂತೂ ತುಂಬಾ ಆಗೋಗಿತ್ತು. ಹಾಗಾಗಿ ಅಲ್ಲೇ ಪ್ರಸಾದನೂ ಕೂಡ ಮಾಡಿಸಿದ್ರು, ಪುಳಿಯೋಗರೆ, ಕೇಸರಿ ಬಾತು, ಮೆಣಸಿನ್ಕಾಯಿ ಬಜ್ಜಿ. ಹಾಗೆ ನಮ್ಗೆ ಗೊತ್ತಿರೋರು ಅಲ್ಲಿ ಪೂಜೆ ಇಡಿಸಿದ್ರು, ಅವರು ನಮಗೆ ಪೂಜೆಗೆ ಹೇಳಿದರು. ಹಾಗಾಗಿ ಅವ್ರು ಹೇಳಿದ್ರಲ್ವ, ಹಾಗಾಗಿ ಹೋಗ್ಬೇಕಾಗಿತ್ತು. ಹಾಗೆ ಹೋಗಿ ದೀಪ ಎಲ್ಲ ಹಚ್ಚಿ ದೇವಸ್ಥಾನ ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಹಾಗೆ ಮನೆ ಹತ್ರನೇ ಆಕಾಶ ಬುಟ್ಟಿ ಹಚ್ಚಿದ್ರು. ಹಾಗೆ ಮೇಲ್ಗಡೆ ಹೋಗ್ತಾಯಿತ್ತು ನಮ್ಮ ಮನೆ ಹತ್ರನೇ. ಅದನ್ನು ಕೂಡ ಆಕಾಶ ಬುಟ್ಟಿ ಹೋಗ್ತಿತ್ತಲ್ಲ, ಅದೊಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಹಾಗೆ ಇವತ್ತಿನ ಕಾರ್ತಿಕ ಮಾಸ ನನ್ನ ದಿನ ಈ ರೀತಿ ಆಯಿತು. ನಿಮ್ಮ ಡೇ ಯಾವ ರೀತಿ ಅನ್ನೋದು ಇತ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಇನ್ನೊಂದು ನೆಕ್ಸ್ಟ್ ಡೇ ಲಾಗಲ್ಲಿ ಸಿಗ್ತೀನಿ. Okay, bye, good night.
ಆಕಾಶ ಬುಟ್ಟಿ ಎಲ್ಲ ಕಾಣಿಸ್ತಾನೆ ಇಲ್ಲ, ಮರೆಯಾಗ ಮರ.